ಸಪ್ಲೈ ಆಗದ ನೋಡ್ಕೊಂಡ್ರೆ ನಿಮ್ಮ ಮೊಹರಂ ಶಾಂತಿ ಇರ್ತೈತೆ. ಅದಕ್ಕೆ ಪೊಲೀಸರಿಗೆ ಹೇಳ್ರಿ, ಇಂತಿಂತ ಇಂತಲ್ಲಿ ಇವ್ನ ಮನ್ಯಾಗ ನೀವೇ ಹೇಳ್ರಿ, ನಿಮ್ಮ ಹೆಸರು ಏನು ಮಾಡಲ್ಲ ಅವ್ರು, ನಿಮ್ಮೂರು ನಿಮ್ಮ ಮೊಹರಂ ಶಾಂತಿ ಇರುತ್ತೆ. ಇಲ್ಲಿಕ್ಕಂದ್ರೆ ನಿಮಗೂ ತಲೆಬೇನಾಗುತ್ತೆ. ಅವ್ರದೆಲ್ಲ ಎಲ್ಲ ರಾತ್ರಿ ಕತ್ತಲ್ ರಾತ್ರಿ ರಾತ್ರಿ ಸ್ಟಾರ್ಟ್ ಆಗ್ತವೆ, ಎಲ್ಲ ಒಂದಕ್ಕೊಂದು ಸ್ಟಾರ್ಟ್ ಆಗ್ತವೆ. ಸೊ ಅದಕ್ಕೆ ಇದು ಆಯ್ತಂದ್ರೆ 50% ನಿಮ್ದು ಏನಿರ್ತೈತಿ, ಆರಾಮ್ ನಡೀತಿರ್ತೈತಿ. ನಮ್ಮ ಪೊಲೀಸ್ ಹತ್ರ ಹೇಳಿ. ಎರಡನೇದು, ನಾನೀಗ ಇದು ಮೊಹರಂದು ನಾವು ಪೊಲೀಸ್ ಸ್ಟೇಷನ್ ಮಾಡ್ತೇವೆ ಎಲ್ಲ ಹಳ್ಳಿಗಳಿಗೆ. ನಮ್ಮ ಆಗಲಿ ಎಲ್ಲಿ ಎಷ್ಟು ಪಂಜ ಮತ್ತು ಇದು ಡೋಲಿ ಇದಾವೆ, ಎಷ್ಟು ಎಲ್ಲಿ ಕುಂಡಿರ್ತವೆ ಏನಂತ ನಮ್ಮ ಹತ್ರ ಎಲ್ಲ ಲಿಸ್ಟ್ ಇದೆ. ಹೊಸದಾಗಿ ಆ್ಯಡ್ ಮಾಡ್ಕೊಂಡು ಆ ಪ್ರಕಾರ ನಾವು ಕಳಿಸ್ತೇವೆ. ಡೇಟ್ಗಳು ಕೆಲವೊಂದೆಲ್ಲ ಚೇಂಜಸ್ ಇರ್ತವೆ, ಒಂದು ದಿವಸ ಹೆಚ್ಚು ಕಡಿಮೆ ಆಗ್ಬೋದು, ಅದನ್ನು ನಾವು ಆ ಬೀಟ್ ವೈಸ್ ತೊಗೊಂಡು ಮಾಡ್ತೇವೆ. ಅದೇ ಥರ ಎಲ್ಲರಿಗೆ ನಮ್ಮ ನಂಬರ್ನ ಬೀಟ್ ನಂಬರ್ ತೊಗೊಳ್ಳಿ. ನಿಮಗೆ ಏನಾರ ಇತ್ತಂತ ತಕ್ಷಣ ಹೆಲ್ಪ್ ಬೇಕಾಗ್ತಂದ್ರೆ ಇಮಿಡಿಯೇಟ್ ಫೋನ್ ಮಾಡಿ. ಮತ್ತು ನೀವೇ ಕೈಗೆ ಕಾನೂನು ತೆಗೆದುಕೊಳ್ಳಬೇಡಿ. ಎಲ್ಲರೂ ಅದೇ ಅಂತೀನಿ, ಕೈಗೆ ನೀವು ಕಾನೂನು ತೆಗೆದುಕೊಳ್ಳಬೇಡಿ. ಆ ಸ್ವಾತಂತ್ರ್ಯ ನಿಮಗೆ ಕೊಟ್ಟಿಲ್ಲ. ಯಾಕಂದ್ರೆ ಎರಡು ಪಾರ್ಟಿ ಬಂದ್ವಾಗ ನಂದು ಸರಿ ನಂದು ಸರಿ ಅಂತ ಹೇಳ್ತಾರೆ ಅವ್ರು ಆಮೇಲೆ ಬಂದ್ಬೇಕ. ಸೊ ಅದೊಂದು ಅವಾಯ್ಡ್ ಮಾಡಿಸಿ. ಏನು ಸ್ವಲ್ಪ ಇತ್ತಂದ್ರೆ ನಮಗೆ ಇದು ಮಾಡಿ, ನಾವು ಇನ್ಫಾರ್ಮ್ ಮಾಡಿ. ಯಾಕಂದ್ರೆ ಬರ್ಲಿಕ್ಕೆ ಒಂದು ಅರ್ಧ ತಾಸು 40 ನಿಮಿಷ ಬೇಕು. ನಮ್ಮ 112 ಕಾಲ್ ಮಾಡಿ, 112 ಕಾಲ್ ಮಾಡಿ ಅಷ್ಟೇ ಬಿಡಬೇಡಿ, ನಮಗೂ ಕಾಲ್ ಮಾಡಿ. ಯಾಕಂದ್ರೆ 112 ಬರ್ತಾರೆ, ಅವ್ರ ಗ್ರಾವಿಟಿ ಗೊತ್ತಿರಲ್ಲ ಅವರಿಗೆ, ಆ ಊರಲ್ಲಿ ಏನು ಗ್ರಾವಿಟಿ ಇದೆ ಅಂತೇಳಿ. ಸಣ್ಣ ಪುಟ್ಟ ಆದ್ರೆ ಅವ್ರು ಇದು ಬಗೆಹರಿಸ್ತಾರೆ. ಕೆಲವೊಂದ್ಸಲ ಇದ್ದಕ್ಕರೆ ಏನು ಮಾಡ್ತೀವಿ ಅಂದ್ರೆ ಗ್ರಾವಿಟಿ ಜಾಸ್ತಿ ನಾವು 112 ಇಬ್ಬರು ಜಾಸ್ತಿ ಸಿಬ್ಬಂದಿಗಳನ್ನ ಹಾಕಿ ಕಳಿಸ್ತೇವೆ ನಾವು. ಸೊ ಅಲ್ಲಿಂದ ಮತ್ತೆ 112 ಹೋಗಿ ಮತ್ತೆ ನಾವು ಬರಬೇಕು, ಮತ್ತೆ ಮತ್ತೆ 60 40 ನಿಮಿಷ 50 ನಿಮಿಷ ಟೈಮ್ ತಗೋತೈತಿ. ಅದಕ್ಕೆ ಎಲ್ಲರೂ ಕಾಲ್ ಮಾಡಿ, ಕಾಲ್ ಮಾಡಿ, ನಮ್ಮ ಬೀಟ್ನವ್ರು ಕಾಲ್ ಮಾಡಿ, ಬೀಟ್ ನಂಬರ್ಸ್ಗಳು ಎಲ್ಲರೂ ಇಡಿ. ನಾವು ಅದಕ್ಕಲ್ಲಿ ಏನು ಮಾಡಿದೀವಿ ಸರ್, ಬೀಟ್ ನಂಬರ್ಸ್ಗಳು ಚೇಂಜ್ ಆಗಲ್ಲ, ಮುಂದೆ ಬೀಟ್ ಸಿಬ್ಬಂದಿ ಚೇಂಜ್ ಆದರೂ ನಂಬರ್ ಅವೇ ಇರ್ತವೆ. ಸೊ ಹೀಗಾಗಿ ನೀವು ವಾಟ್ಸಪ್ ಯೂಸ್ ಮಾಡೋದು. ಮತ್ತು most of the WhatsApp group ಮಾಡಿಸಿ ನಾನು. ಪ್ರತಿಯೊಂದು ಊರಿಗೆ ಒಂದು 300-400 ಜನ ಇದ್ದಾರೆ, ಎಷ್ಟು ಬೇಕಾಗ್ತಾಳೆ. ನಾವು ಬಾಗೇವಾಡಿ ಟೌನಲ್ಲಿ ಒಂದು 600-1000 ಜನ, ಅದೊಂದು ಹೆಮ್ಮೆ ನಮಗೆ. ಒಂದು ಮೆಸೇಜ್ ಹಾಕಿದ್ರೆ ಏಕಕಾಲಕ್ಕೆ 80,000 ಜನಕ್ಕೆ ತಲುಪುತ್ತೆ ನಮ್ಮ. ಅದು ಯಾವ ಇದಕ್ಕೂ ಇಲ್ಲ, ಪೊಲೀಸ್ ಶಕ್ತಿ ಅದೊಂದು ನಮಗೆ. ಎಲ್ಲರಿಗೆ ಅವೇರ್ನೆಸ್ ಕೊಡಬೇಕಾದ್ರೆ ಅಷ್ಟು ಗ್ರೂಪ್ ಅದಾವ್ರಿ. ಒಂದು ಗ್ರೂಪಲ್ಲಿ ಒಂದು 19-20 ಬೀಟ್ ಗ್ರೂಪ್ ಮಾಡಿದ್ದೇವೆ. ಒಂದೊಂದು ಊರಲ್ಲಿ ಎಲ್ಲ ಮೊದಲು ಒಮ್ಮೆ ಹೊಡೆದಾಡಲ್ಲ, ಎಲ್ಲ ನಮ್ಮಲ್ಲಿ ಹೇಳ್ತಿರ್ತಾರೆ ಶುಗರ್ ಒಂದೇ ದಿವಸ ಬರಲ್ಲ ಅಂತ ಹೇಳ್ತಾರೆ ನಮ್ಮ ಪೊಲೀಸ್ ಅಧಿಕಾರಿಗಳು. ಒಂದೇ ದಿವಸಲ್ಲಿ ಶುಗರ್ ಬರಲ್ಲ ಅಂದ್ರೆ ಜಗಳ ಒಂದೇ ದಿವಸಲ್ಲಿ ಆಗಲ್ಲ. ಅದು ಒಂದೇ ದಿವಸ ಜಗಳ ಆಗ್ಬೇಕಾದ್ರೆ ಕುಡುಕರು ಕುಡುಕರ್ದಾಗಿರ್ಬೇಕು, ಈ ಇವ್ರದ್ದು ಇವ್ರದ್ದಾಗಿರ್ಬೇಕು, ಯಾರ್ದು ಬೀದಿಗೆ ಹೋಗೋದು ಗಾಡಿ ಗಿಡಿ ಟಚ್ ಆಗುತ್ತೆ, ಅವತ್ತು ಜಗಳ ಆಗುತ್ತೆ, ಅವತ್ತು ಅಕಸ್ಮಾತ್. ಊರಾಗ ಹಳ್ಳ್ಯಾಗ ಹಳ್ಳ್ಯಾಗ ಜಗಳ ಆಗ್ಬೇಕಾದ್ರೆ ಒಂದೇ ದಿವಸ ಜಗಳ ಆಗಲ್ಲ. ಸೊ ಅದಕ್ಕೆ ನಮ್ದೆಲ್ಲ ಕರ್ತವ್ಯ ಏನಂತಂದ್ರೆ ಪೊಲೀಸ್ ಇಲಾಖೆಗೆ ಇನ್ಫಾರ್ಮ್ ಮಾಡೋದು, ನಮಗೆ ಇನ್ಫಾರ್ಮ್ ಮಾಡೋದಿಲ್ಲ. ಅದಕ್ಕೆ ದಯವಿಟ್ಟು ಇನ್ಫಾರ್ಮ್ ಮಾಡಿ. ನಿಮ್ಮಲ್ಲಿ ಎಷ್ಟು ನಾವು ಅದಕ್ಕೆ ಕರ್ಸೋ ಉದ್ದೇಶ ನಿಮ್ಗೆ ಅದಕ್ಕೆ. ನಾನು ಇಲ್ಲಿ PSI ಮಾಡಿ ಹೋಗಿನಂತಂದ್ರೆ ಮರವು ಜಾಸ್ತಿ ಇರುತ್ತೆ. ಆ 5 ವರ್ಷದಲ್ಲಿ ಮತ್ತೇನೋ ಘಟನೆಗಳಾಗಿರುತ್ತೆ, ಹೊಸದಾಗಿರುತ್ತೆ, ಅದಕ್ಕೆ ನಿಮ್ಗೆ ರಿಪೀಟ್ ಕರೋದು. ನನಗೆಲ್ಲ ಗೊತ್ತಿದೆ ಯಾವ ಊರಲ್ಲಿ ಏನು ಇರುತ್ತೆ ಎಲ್ಲ ಗೊತ್ತಿದೆ. ಆದರೂ ಹೊಸಬ್ರು ಜನಗೆ ಹೊಸದೇನೋ ಒಂದು ಅಡ್ವೈಸ್ ಮಾಡ್ತಾರೆ, ಸಲಹೆ ಸೂಚನೆ ಕೊಡೋದನ್ನು ಪೊಲೀಸ್ ಇಲಾಖೆ ಅಡಾಪ್ಟ್ ಮಾಡ್ಕೊಳುತ್ತೆ. ಆಮೇಲೆ ನಮ್ಮಲ್ಲಿರುವ 60 ಹಳ್ಳಿಗಳಲ್ಲಿ ನಮ್ಮಿರುವ 40 ಜನ ಸಿಬ್ಬಂದಿಗಳು ಎಲ್ಲ ಕಡೆ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ನಾವು ಯಾವ ಹಳ್ಳಿಗೆ ಜಾಸ್ತಿ ಕೊಡಬೇಕು, ಯಾವ ದಿವಸ ಯಾವ ಇದು ಇರುತ್ತೆ ಅಂತ ಗಮನ ಕೊಡಿಸ್ತಾ ಬಂದು ನಿಮ್ಗೆ ಕರ್ಸಿರ್ತೇವೆ. ಅದೇ ಥರ ನೀವೇನು ಮಾಡಬೇಕು, ನಾವು ಇನ್ಫಾರ್ಮ್ ಮಾಡಬೇಕು, ತಿಳಿಸ್ಬೇಕು. ಸರ್ ಇಲ್ಲ ಸರ್, ಈ ಟೈಮಿಗೆ ಗಂಟೆಗೆ ಇಲ್ಲಿಗೆ ಹೋಗುತ್ತೆ, ಈ ಟೈಮಿಗೆ ಇಲ್ಲಿ ಮುಖ್ಯ. ಕೆಲವೊಂದ್ಸಲ ಹೇಳ್ತಾರೆ ಸುದ್ರಿ ಇದು ಕುದುರೆ ಸಾಲಗುಡಿ ಊರಲ್ಲಿ ಸರ್ ಇಲ್ಲಿ ಸ್ವಲ್ಪ ನೀವು ಕಂಟ್ರೋಲ್ ಇಡಬೇಕು, ಇಲ್ಲಿ ದಾಟ್ತಂದ್ರೆ ಮೆರವಣಿಗೆ ದಾಟ್ತಂದ್ರೆ ಆ ಊರಲ್ಲಿ ಮುಂದೆ ಹೋಗುತ್ತೆ. ಯಾಕಂದ್ರೆ ನಾನು ಅದನ್ನು ಮುಗಿಸ್ಕೊಂಡು ಮತ್ತೊಂದು ಹಳ್ಳಿಗೆ ಬರ್ತಿರ್ತೀವಿ ನಾವು. ಸೊ ಅದಕ್ಕೆ ಮುಖ್ಯವಾಗಿ ಗಮನಕ್ಕೆ ತೊಗೊಂಬನ್ನಿ, ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಇರುತ್ತೆ. ಯಾಕಂತಂದ್ರೆ ನಾವಲ್ಲಿ ಪೊಲೀಸ್ ಇಲಾಖೆ ಒಂದು ಸಲ ಏನೋ ಜಗಳ ಆಯ್ತಂದ್ರೆ ಅದನ್ನ ಮ್ಯಾನೇಜ್ ಮಾಡ್ಬೇಕಾದ್ರೆ 6-6 ತಿಂಗಳು ಹೋಗುತ್ತೆ. ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಾದ್ರೆ ಊರಲ್ಲಿ ಅದು ಒಂದು ಸ್ಟಾರ್ಟ್ ಆಯ್ತು, ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದು ಸಣ್ಣಗೆ ಸ್ಟಾರ್ಟ್ ಆಗುತ್ತೆ. ಮೊದಲು ಅದು ಹೊಲ ಮನೆ ವಿಷಯ ಇರ್ತೈತೆ ಅವ್ರದ್ದು, ಅದು ಜಗಳ ಆಗುತ್ತೆ. ಯಾಕಂದ್ರೆ ಆ ಟೈಮಲ್ಲಿ ಜಗಳ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಬರ್ಬರ್ತ್ ಬರ್ಬರ್ತ್ ಬರ್ಬರ್ತ ಅಂತ ಸಮಾಜದ ಮುಖಂಡರಿಗೆ ಹಿರಿಯರ ತಲೆ ತಂದು ಕಟ್ತಾ ಇರ್ತಾರೆ. ಆಮೇಲೆ ಎಲ್ಲ ನ್ಯಾಯ ಬಗೆಹರಿಸಿ ಎಲ್ಲ ಬಗೆಹರಿಸ್ಬೇಕಾದ್ರೆ ಏನಾಗುತ್ತೆ, ಅಪವಾದಗಳು ಬರ್ತವೆ, ಊರಲ್ಲಿ ಏನಾಗುತ್ತೆ, ಎಲ್ಲ ಆಗುತ್ತೆ. ಸೊ ದಯವಿಟ್ಟು ಅದಕ್ಕೆ ಯಾರು ಏನು ಮಾಡಬೇಡಿ, ನಮ್ಮ ಗಮನಕ್ಕೆ ತೊಂಬನೆ ಖಂಡಿತವಾಗಿ ಸರ್ ಅಲ್ಲಿ ಬನ್ನಿ ಸರ್, ಇದೇನೋ ಸ್ವಲ್ಪ ಇವ್ರನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದು, ನಿಮ್ಮ ಜಾತ್ರೆ ಬಂದು ಇದು ಮೊಹರಂ ಚೆನ್ನಾಗಿರುತ್ತೆ ಸರ್, ಕಂಟ್ರೋಲ್ ಮಾಡಿ ಅಂತೇಳಿ. ಸೊ ನನಗೆ ಆಲ್ಮೋಸ್ಟ್ ಇದ್ದಂಗೆ ಎಕ್ಸೈಸ್ ಮಾರೋರು ಅದು.
ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಧಿಕಾರಿಗಳಂತ ಗುರುಶಾಂತ್ ದಾಸಾಸ್ ಅವರೇ, ಇನ್ನೋರ್ವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಮುಲ್ಲಾ ಅವರೇ, ಈ ಊರಿನ ಹಿರಿಯರ ಸಂಗನಗೌಡ ಚಿಕ್ಕೊಂಡವರೇ, ಪುರಸಭೆಯ ಸದಸ್ಯರು, ಊರಿನ ಹಿರಿಯರಾದ ನೀಲು ನಾಯಕ ಅವರೇ, ದಲಿತ ಸಂಘ ಸಮಿತಿಯ ಆತ್ಮೀಯ ಸೋದರಾದ ಮಾಂತೇಶ್ ಸಾಸಬಾಳ್ ಅವರೇ, ಕಾಶಿನಾಥ್ ರಾಠೋಡ್ ಅವರೇ, ಮಾಧ್ಯಮದ ಪ್ರತಿನಿಧಿಗಳೇ, ಎಲ್ಲ ಸಮುದಾಯದ ನಾಯಕರೇ, ಬಹುಶಃ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿಲಿ ಶಾಂತಿಯ ಒಂದು ಬೀಡು ನೆಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತಂದರೆ ಹಿಂದೂ ಮುಸ್ಲಿಂ ಯಾವುದೇ ಹಬ್ಬ ಇದ್ದರೂ ಕೂಡ ಅಣ್ಣ ತಮ್ಮಂದಿರ ಹಾಗೆ ನಾವು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರತಿ ಈ ಒಂದು ಹಬ್ಬ ರಾಜ್ಯದಲ್ಲಿ ಕೂಡ ಇದು ವಿಜೃಂಭಣೆಯಿಂದ ನಡೀತಕ್ಕಂಥ ಈ ಒಂದು ಹಬ್ಬ. ಅದಕ್ಕಾಗಿ ಬಸವ ಜನ್ಮಸ್ಥಳದಲ್ಲಿ ಎಲ್ಲರೂ ಕೂಡ ನಾವು ಅಣ್ಣ ತಮ್ಮಂದಿರ ಹಾಗೆ ನಾವು ಬಸವನ ಸರ್ಕಲಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದೀಗ ನಮ್ಮ ಇವರು ಹೇಳಿದರು. ವಿಶೇಷವಾಗಿ ಏನಪ್ಪ ಅಂದ್ರೆ ನಮ್ಮ ವಿನೋದ್ ಕಲೂರು ನಮ್ಮ ಬಸವ ಸರ್ಕಲ್ನಲ್ಲಿ ಸ್ವಲ್ಪ ಸಣ್ಣ ಪುಟ್ಟಕ್ಕೆ ಗಲಾಟೆ ಆಗಿದೆ ಸರ್ ಹೋದ ಸಲ. ಅದಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಪೊಲೀಸ್ ಇಲಾಖೆ ದಯವಿಟ್ಟು, ಯಾಕಂದರೆ ಉಡಾಳ್ ಹುಡುಗರು ಬಂದು ಬೇರೆ ಬೇರೆ ಗಲಾಟೆ ಮಾಡಿಬಿಡ್ತಾರೆ. ಅದಕ್ಕೆ ದಯವಿಟ್ಟು ಆ ಒಂದು ಹಬ್ಬದಲ್ಲಿ ಶಾಂತಿಯ ನೆಲೆ ಅಂತೇಳಿ ಕಂಡಂಥ ಬಸವನ ಬಾಗೇವಾಡಿಗೆ ಆ ಹಬ್ಬದಲ್ಲಿ ಏನೂ ಆಗದಂತೆ ಪೊಲೀಸ್ ಇಲಾಖೆ ಸಂಪೂರ್ಣ ಅದಕ್ಕೆ ಸಹಕಾರ ನೀಡಬೇಕಂತೇಳಿ ಇಲ್ಲಿವರೆಗೆ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ.
ನಾಲ್ಕು ದೇವಿ ಹಲಿಗೆ ಬಾಜಾ ಭಜಂತ್ರಿ ಮೆರವಣಿಗೆ ಮಾಡ್ಕೊಂತ.
ಒಳ್ಳೆಯ ರೀತಿಯಿಂದ ಈ ಒಂದು ಮೊಹರಂ ಹಬ್ಬ ಆಚರಣೆ ಮಾಡ್ಬೇಕಂತ ಹೇಳಿ ತಾವೆಲ್ಲ ಕರೆಸಿದ್ದಕ್ಕಾಗಿ, ನಮ್ಮೆಲ್ಲನ ಕರೆಸಿದ್ದಕ್ಕಾಗಿ ತಮ್ಮ ಧನ್ಯವಾದಗಳನ್ನು ಹೇಳಿ, ನಾವು ಊರಿನ ಎಲ್ಲ ಹಿರಿಯರು ಈಗಾಗಲೇ ಮಾತಾಡತಕ್ಕಂಥ ಎಲ್ಲ ಸಂಘಟನೆಯ ಮತ್ತು ಬೇರೆ ಬೇರೆ ಸಮಾಜದ ಎಲ್ಲ ಹಿರಿಯರು ಸೇರಿ ಯಾವುದೇ ಒಂದು ಅಹಿತಕರ ಘಟನೆ ಆಗದ ರೀತಿಯಲ್ಲಿ ನಾವು ಈ ಮೊಹರಂ ಹಬ್ಬವನ್ನು ಬಹಳ ಸಂತೋಷದಿಂದ, ಸಡಗರದಿಂದ ಆಚರಣೆ ಮಾಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ನಾವು ಭರವಸೆಯನ್ನು ಕೊಟ್ಟು.